ಸ್ವಲ್ಪ ಜನರನ್ನು ದೇವರು ತೋರಿಸುತ್ತಾ ನಿಮ್ಮ ಭಕ್ತಿ, ನಿಮ್ಮ ವಿಶ್ವಾಸ ಇವರಂಗೆ ಇರಬಾರ್ದು. ನಿಮ್ಮ ನೀತಿ, ನಿಮ್ಮ ಭಕ್ತಿ, ನಿಮ್ಮ ವಿಶ್ವಾಸ ಏನಾಗಿರ್ಬೇಕಂದ್ರೆ ಇವರ ನೀತಿ ಕಂಟನು ಇವರ ಭಕ್ತಿ ಕಂಟನು ಹೆಚ್ಚಾಗಿರ್ಬೇಕು. ಅವಾಗೆ ನೀವು ಪರಲೋಕ ರಾಜ್ಯಕ್ಕೆ ಬರ್ತೀರ. ಆಮೇನ್, ಹಲ್ಲೆಲೂಯಾ.
ಆಮೆನ್.
ಅದನ್ನು ನಾವು ಈ ವಾರ ತಿಳ್ಕೊಳ್ಳೋಣ. ನಮ್ಮ ಭಕ್ತಿ ವಿಶ್ವಾಸವನ್ನು ನಾವು ಈ ವಾರ ಏನಾಗಿರ್ಬೇಕಂದ್ರೆ ದೇವರು ಎಚ್ಚರಿಸುವಂತ ಮಾತುಗಳಲ್ಲಿ ನಮ್ಮ ಜೀವಿತವು, ಹೃದಯವು, ನಮ್ಮ ಭಕ್ತಿ, ನೀತಿ, ವಿಶ್ವಾಸವನ್ನು ಸರಿ ಮಾಡಿಕೊಳ್ಳೋಣ. ಹಾಲೆಲೂಯಾ.
ಹಲ್ಲೆಲೂಯಾ.
ಮತ್ತಾಯ ಬರೆದ ಸುವಾರ್ತೆಯಲ್ಲಿ ಎಲ್ಲರೂ ಬೈಬಲ್ ತೆರೆಯೋಣ. ಮತ್ತಾಯ ಬರೆದ ಸುವಾರ್ತೆಯಲ್ಲಿ ಐದನೇ ಅಧ್ಯಾಯ ಇಪ್ಪತ್ತು ವಚನ ನಾವು ಒಂದ್ಸಲ ನಾವು ನೋಡೋಣ.
ನಿಮ್ಮ ನೀತಿಯು
ನಿಮ್ಮ ನೀತಿಯು ಶಾಸ್ತ್ರಿಗಳ ಮತ್ತು ಫರಿಸಾಯರ ನೀತಿಗಿಂತಲೂ ಹೆಚ್ಚಿನದು ಆಗದಿದ್ದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರಲಾರಿರಿ ಎಂದು ನಿಮಗೆ ಹೇಳುತ್ತಿ ಹೇಳುತ್ತಿದ್ದೇನೆ.
ಶಾಸ್ತ್ರಿಗಳ ಮತ್ತು ಫರಿಸಾಯರ ನೀತಿಗಿಂತಲೂ ಹೆಚ್ಚಿನದಾಗದಿದ್ದರೆ ನೀವು ಪರಲೋಕ ರಾಜ್ಯದಲ್ಲಿ ಸೇರಲಾರಿರಿ ಎಂದು ನಿಮಗೆ ಹೇಳುತ್ತೇನೆ.
ನೋಡ್ರಿ, ಯೇಸು ಸ್ವಾಮಿ ಮತ್ತಾಯ ಬರೆದ ಸುವಾರ್ತೆಯಲ್ಲಿ ನಾವು ನೋಡೋಣ, ದೊಡ್ಡ ಪ್ರಸಂಗ ಮಾಡಿದನು. ಆ ದೊಡ್ಡ ಪ್ರಸಂಗವು ಐದನೇ ಅಧ್ಯಾಯ ಲಿಂದ ಪ್ರಾರಂಭವಾಗಿ ಎಂಟನೇ ಅಧ್ಯಾಯ ತನಕ ಅದು ಪ್ರಸಂಗ ಮುಂದಕ್ಕೆ ಹೋಗ್ತಾನೆ ಇದೆ. ಅಲ್ಲಿ ದೇವರು ಧನ್ಯತೆಗಳ ಬಗ್ಗೆ ಹೇಳಿದಾನೆ. ನೀವು ಧನ್ಯರಾಗಿರ್ಬೇಕಂದ್ರೆ ಏನು ಮಾಡಬೇಕು? ಐದನೇ ಅಧ್ಯಾಯದಿಂದ ಪ್ರಾರಂಭವಾಗುತ್ತೆ. ಆಮೇಲೆ ನೀವು ಹೆಂಗಿರ್ಬೇಕು, ಈ ಭೂಮಿ ಮೇಲೆ ನೀವು ಏನು ಮಾಡಬೇಕು? ಯೇಸು ಸ್ವಾಮಿ ಮೊದಲನೇ ಪ್ರಸಂಗದಲ್ಲಿ ಇವೆಲ್ಲ ಜನರೆಲ್ಲರಿಗೂ ದೇವರು ಹೇಳಿದಾನೆ. ಒಂದು ಪರ್ವತ ಮೇಲೆ ಕುತ್ಕೊಂಡು ಅನೇಕ ಸಾವಿರಾರು ಗಟ್ಟಲ ಜನರು ಬಂದು ಕೂತ್ಕೊಂಡಿದ್ದಾಗ ತನ್ನ ಶಿಷ್ಯರನ್ನು ಹತ್ತಿರಗೆ ಕುಂದಿರ್ಸ್ಕೊಂಡು ಹೇಳುವಂತ ಮಾತೇನಂದ್ರೆ, ನಿಮ್ಮ ನೀತಿ ಹೆಂಗಿರ್ಬೇಕಂದ್ರೆ ಅಂದ್ರೆ ಶಾಸ್ತ್ರಿಗಳಂತೆ ಮತ್ತು ಪರಿಸರ ನೀತಿಗಳ ಪರಿಸರ ನೀತಿಯದಾಗ ಅವ್ರ ನೀತಿ ಇದ್ದಂಗಿರ್ಬೇಕಂತ ಹೇಳ್ತಿದನ. ಏನಂತ ಹೇಳಿದನಪ್ಪ?
ಮನುಷ್ಯರ ನೀತಿಗಿಂತಲೂ
ಪರಿಸರ ನೀತಿಗಿಂತಲೂ
ಹೆಚ್ಚಿನದಾಗದಿದ್ದರೆ.
ಹೆಚ್ಚಿಗ ಆಗದಿ ಆಗಲಿಲ್ಲ ಅಂದ್ರೆ ಏನಾಗುತ್ತಂತೆ?
ನೀವು ಪರಲೋಕ ರಾಜ್ಯದಲ್ಲಿ ಸೇರಲಾರಿರಿ.
ಯೇಸು ಸ್ವಾಮಿ ಖಂಡಿತವಾಗಿ ಹೇಳಿದ. ಅವರು ಮತ್ತೆ ನಮ್ ಕಾಲದಾಗ ಇಲ್ಲಲ್ಲ, ಮತ್ತೆ ಹೇಗೆ ನಾವು ಹೆಂಗ ತಿಳ್ಕೊಬೇಕಂತಂದ್ರೆ ಶಾಸ್ತ್ರರು ಹೆಂಗಿದ್ದಾರೆ, ಏನು? ಶಾಸ್ತ್ರಿಗಳ ಜೀವನ ವಿಧಾನ ಏನು, ಪರಿಶಯರ ಜೀವನ ವಿಧಾನ ಏನು ಅಂತ ಈ ಈ ಒಂದು ಭಾನುವಾರ ನಾವು ಪರಿಶೋಧಿಸೋಣ. ನಮ್ಮ ಜೀವನವು, ನಮ್ಮ ನೀತಿ ನಾವು ಸರಿ ಮಾಡ್ಕೊಂಡು ಕಾಪಾಡಿಕೊಳ್ಳೋಣ. ಆಮೇನ್, ಹಲ್ಲೆಲೂಯಾ. ನಾವು ಏನ್ ಮಾಡ್ತೀವಿ ಅಂದ್ರೆ, ಮನುಷ್ಯರು ನೋಡಿ ಅವ್ರನ್ನು ಇವ್ರನ್ನು ನಾವು ರೋಲ್ ಮಾಡಲ್ ತಗಂತೀವಿ. ಹೌದಿಲ್ಲ? ಮಾರ್ಗದರ್ಶಕ ಆಗಿ ನಾವು ನೋಡೋ ತಗಂತೀವಿ. ಒಬ್ಬರು ನೋಡಿ ಇವ್ರಿದ್ದಂಗ ನಾನು ಇರ್ಬೇಕು, ಇವನಿದ್ದಂಗ ನಾನು ದುಡಿಬೇಕು, ಇವನಿದ್ದಂಗ ನಾನು ಪರಿಶುದ್ಧವಾಗಿರ್ಬೇಕಂತ ನಾವು ಯಾರನ್ನೋ ಒಬ್ಬರನ್ನು ಮುಂದಿಟ್ಕೊಂತೀವಲ್ಲ, ಒಂದು ಮಾರ್ಗದರ್ಶಕನಾಗಿ, ಮಾಡೆಲ್ ಆಗಿ. ಅದೇ ರೀತಿಯಾಗಿ ಯೇಸು ಸ್ವಾಮಿ ಅಲ್ಲಿರುವಂತ ಶಾಸ್ತ್ರಿಗಳು, ಪರಿಸೆಯರುಗಳು ಅವರ ನೀತಿ ಹೆಂಗೈತೆ ಅಂದ್ರೆ ಮನುಷ್ಯರಿಗೂ ತೋರಿಸುವಂತದಾಗಿದೆ. ಹೆಂಗಿದೆ?
ಮನುಷ್ಯರಿಗೆ ತೋರಿಸು.
ಮನುಷ್ಯರಿಗೆ ತೋರಿಸುವಂತದಾಗಿದೆ ಅಷ್ಟೇ, ಒಳಗಿಲ್ಲಂತೆ ನೀತಿ. ಅದಕ್ಕೆ ಅಂತಿದ್ದನು, ನೀವು ಶಾಸ್ತ್ರಗಳ ವಿಷಯವಾಗಿ ಪರಿಸೆಯರ ವಿಷಯವಾಗಿ ಜಾಗೃತವಾಗಿರ್ಬೇಕು. ಆಮೇನ್, ಹಲ್ಲೆಲೂಯಾ.
ಆಮೆನ್.
ನೀವು ಜಾಗೃತವಾಗಿರ್ರಿ. ಯಾಕಂದ್ರೆ ಅವರು ಏನ್ ಮಾಡ್ತಾರಂತಂದ್ರೆ ಅವರ ಭಕ್ತಿ ಮಾಡುವವರಷ್ಟೇ, ಅದರ ಶಕ್ತಿಯನ್ನು ಹೊಂದುಕೊನಲ್ಲ, ಅವರು ಶಕ್ತಿಯನ್ನು ಒಳಗ್ ತಗೋನಲ್ಲ. ಅವರು ಉಪವಾಸ ಮಾಡಿದ್ರೆ ಸಂತೆ ಬೀದಿಗಳಲ್ಲಿ ನಿಂತ್ಕೊಂಡ್ಬಿಡ್ತಾರೆ, ಅವರು ಬೀದಿಗಳಲ್ಲಿ ಪ್ರಾರ್ಥನೆ ಮಾಡುತ್ತಾರೆ. ಅವರು ಉಪವಾಸ ಮಾಡಿದಾಗ ಮುಖ ವಿಕಾರವಾಗಿ ಇಟ್ಟುಕೊಂಡು ಅವರು ಮನುಷ್ಯರು ನೋಡ್ಬೇಕಂತ ಮಾಡ್ತಾರೆ. ಮತ್ತೆ ನಾವು ಅವರಂಗ ಮಾಡಬಾರ್ದಂತ ಚೆನ್ನಾಗಿ ಹೇಳೋದು. ಸರಿ, ಯೇಸು ಸ್ವಾಮಿ ಪರಿಸರ ನೀತಿ ಕಂಟೆನು ಶಾಸ್ತ್ರ ನೀತಿ ಕಂಟೆ ಹೆಚ್ಚಾಗಿರ್ಬೇಕಂತಲ್ಲ, ಅವರ ನೀತಿ ಹೆಂಗಿದೆ, ಅವ್ರ ಭಕ್ತಿ ಹೆಂಗಿದೆ ಅನ್ನೋದು ಅದೇ ಮತ್ತೆ ಬರೋ ಸುವಾರ್ತೆಯಲ್ಲಿ ಇಪ್ಪತ್ತು ಮೂರನೇ ಅಧ್ಯಾಯ ಇಪ್ಪತ್ತು ಏಳನೇ ವಚನ ನಾವು ನೋಡೋಣ. ಇಪ್ಪತ್ತು ಮೂರನೇ ಅಧ್ಯಾಯ ಇಪ್ಪತ್ತು ಏಳನೇ ವಚನ.
ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ,
ಅಯ್ಯೋ ಕಪಟಿಯಾದ ಶಾಸ್ತ್ರಿಗಳೇ, ಫರಿಸೇಯರೇ, ಹಚ್ಚಿದ ಸಮಾಧಿಗಳಂತೆ ಸಮಾಧಿಗಳಿಗೆ ಹೋಲಿಕೆ ಆಗಿದ್ದೀರಿ.
ಫರಿಸಾಯರೇ, ನೀವು ಸಮಾಧಿಗಳಿಗೆ ಸಮಾಧಿಗಳಿಗೆ ಹೋಲಿಕೆಯಾಗಿದ್ದೀರಿ. ಇವು ಹೊರಗೆ ಚಂದವಾಗಿ ಕಾಣುತ್ತವೆ,
ಇವು ಹೊರಗೆ ಚಂದವಾಗಿ ಕಾಣಿಸ್ತವೆ, ಒಳಗ ನೋಡಿದರೆ ಸತ್ತವರ ಎಲುಬುಗಳಿಗಿಂತಲೂ ನೀವು ನೀವು ಸಹ ಹೊರಗೆ ಜನರಿಗೆ ಸತ್ಪುರುಷರಂತೆ ಕಾಣಿಸಿಕೊಳ್ಳುತ್ತೀರಿ.
ಒಳಗೆ ನೋಡಿದರೆ ಸತ್ತವರ ಎಲುಬುಗಳಿಗಿಂತಲೂ ನೀವು ಸಹ ಹೊರಗೆ ಜನರಿಗೆ ಸತ್ಪುರುಷರಂತೆ ಕಾಣಿಸಿಕೊಳ್ಳುತ್ತೀರಿ. ಸರಿ, ಆದರೆ ಒಳಗೆ ಕಪಟದಿಂದಲೂ ಅನ್ಯಾಯದಿಂದಲೂ ತುಂಬಿದವರಾಗಿದ್ದೀರಿ.
ಸರಿ, ಆದ್ರೆ ಒಳಗೆ ಕಪಟದಿಂದಲೂ ಅನ್ಯಾಯದಿಂದಲೂ ತುಂಬಿದವರಾಗಿದ್ದೀರಿ. ಹೆಂಗಿದಾರಂತೆ ಶಾಸ್ತ್ರಿಗಳು, ಪರಿಸೆಗಳು? ಇವ್ರು ಹೆಂಗಿದಾರೆ ಅಂದ್ರೆ, ದೇವ್ರ ಹೇಳ್ತಾರೆ, ನೀವು ಸಮಾಧಿ ಇದ್ದಂಗ ನೀವು ಕಾಣಿಸ್ತೀರಿ, ಹೊರಗೇನೋ ಚಂದ ಕಾಣಿಸ್ತಿದ್ರಿ, ಆದ್ರೆ ಸಮಾಧಿ ಒಳಗ ಏನಿರ್ತತಿ? ಏನಿರ್ತದ ಸಮಾಧಿ ಒಳಗ?
ಏನೇ ಈಗ ಎಲ್ಲೇನ ಸಮಾಧಿ ನೀವು ಓಪನ್ ಮಾಡಿದ್ರೆ ಏನ್ ಬರ್ತದ ಅದರಲ್ಲಿಂದ? ಕೆಟ್ಟ ವಾಸನೆ, ದುರ್ವಾಸನೆ. ಶುಭ್ರ ಇಲ್ಲದ ಪರಿಸ್ಥಿತಿಯಲ್ಲಿ ಒಳಗಿರ್ತತಿ. ಹೊರಗೆ ನೋಡಿದ್ರೆ ಬಣ್ಣ ಹಚ್ಚಿ ಪೇಂಟ್ ಹಾಕಿ ಅದರ ಹೆಸರುಗಳು ಬರೋದು ಚೆನ್ನಾಗಿರ್ತತಿ. ನೀವು ಕೂಡ ಶಾಸ್ತ್ರಿಗಳೇ, ಪರಿಸರಗಳೇ, ನೀವು ಹೆಂಗಿದ್ದೀರಂದ್ರೆ ಸುಣ್ಣ ಬಣ್ಣ ಬಡಿದಿರುವಂತ ಸಮಾಧಿ ಇದ್ದಂಗೆ. ನೋಡಗು ಸತ್ಪುರುಷರನ್ನಂಗ ಹೊರ ಕಾಣಿಸ್ತೀರಾ, ಒಳಗ ನಿಮ್ಮ ಬುದ್ಧಿ ಸರಿ ಇಲ್ಲ, ನಿಮ್ಮ ನೀತಿ ಸರಿ ಇಲ್ಲ, ನೀವು ಕಪಟ ವ್ಯಕ್ತಿಗಳಾಗಿ ನಡ್ಕಂತಿದ್ರ. ಅದಕ್ಕಾಗಿ ನನ್ನ ಶಿಷ್ಯರೇ, ನನ್ನ ಪ್ರಿಯ ದೇವರ ಮಕ್ಕಳೇ, ಯೋಚನೆ ಮಾಡ್ರಿ. ನೀವು ಶಾಸ್ತ್ರಿ ಅಂತ ಪರಿಸರ ಅಂತ ನೀವು ಇರಬಾರ್ದು ಅಂತ ತನ್ನ ಶಿಷ್ಯರನ್ನು ಗದ್ದಿಸಿದಾನೆ. ತನ್ನ ಜನರು ಆತನ ಹತ್ರಕ್ಕೆ ಬಂದಿರೋ ಎಲ್ಲರನ್ನು ದೇವರು ಗದ್ದಿಸಿ ಹೇಳುದ ಮಾತು. ಇವರ ನೀತಿ ಅದೇ ನಾನು ಹೇಳಿದೇನಂದ್ರೆ, ಭಕ್ತಿ ಮಾಡುವವರೇ ಭಕ್ತಿಯಲ್ಲಿ ಇರುವಂತಹ ಶಕ್ತಿಯನ್ನು ಹೊಂದ್ಕೊಳ್ಳಾರದೆ ಹೋಗ್ತಿದ್ರು. ಮತ್ತೆ ಆ ಭಕ್ತಿಯಿಂದ ಏನನ್ನ ಉಪಯೋಗ ಇದೆ ಅಂದ್ರೆ ಉಪಯೋಗ ಇಲ್ಲ. ಅದಕ್ಕಾಗಿ ಅವರು ಪರಲೋಕ ರಾಜ್ಯಕ್ಕೆ ಹೋಗುವುದಿಲ್ಲ, ಸೇರುವುದಿಲ್ಲ. ಅದಕ್ಕಾಗಿ ಇವತ್ತು ನಮ್ಮ ವಿಶ್ವಾಸ ಹೆಂಗಿದೆ ಸಾರೆ, ಅವರ ಜೀವನ ಹೆಂಗಿದೆ ಅಂದ್ರೆ ಬಣ್ಣ ಬಡಿದ ಸುಣ್ಣ ಹಚ್ಚಿದ ಸಮಾಧಿ ಇದ್ದಂಗೆ ಇದೆ. ಅವರ ಕ್ರಿಯೆಗಳು ಹೆಂಗಿರ್ತಾವ ಗೊತ್ತಾ? ಅವರ ಕ್ರಿಯೆಗಳನ್ನ ನೋಡಿದ್ರೆ ಅವ್ರು ನೋಡಿದ್ರೆ ಸಮಾಧಿ ಇದ್ದಂಗೆ ಐತಿ. ಅವರ ಹೃದಯ ಹೆಂಗಿದೆ ಅಂದ್ರೆ ಕಲ್ಮಶಲಿಂದ ಕಪಟಲಿಂದ ಇದೆ. ಒಂದು.